ಹಲವು ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಸವಣೂರು ಪೌರಕಾರ್ಮಿಕರು ನಡೆಸುತ್ತಿರುವಂತಹ ಪ್ರತಿಭಟನೆ ಇಂದು ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಸುಮಾರು 20 ವರ್ಷದಿಂದ ದುಡಿಯುತ್ತಿರುವಂತಹ ಪೌರಕಾರ್ಮಿಕರ ಕೆಲಸವನ್ನ ಕಾಯಂಗೊಳಿಸುವುದು ಸೇರಿದಂತೆ ಹಲವು ಬೇಡಿಕೆಗಳನ್ನ ಈಡೇರಿಸದೇ ಹೋದರೆ ಅನಿರ್ದಿಷ್ಟಾವಧಿ ಧರಣಿ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಹತ್ತಾರು ವರ್ಷದಿಂದ ಸೇವೆ ಸಲ್ಲಿಸುತ್ತಿರುವ ನೌಕರರನ್ನ ಕೂಡಲೇ ಕಾಯಂಗೊಳಿಸಬೇಕು, ಇಲ್ಲದಿದ್ದರೆ ಕುಡಿಯುವ ನೀರು ಸರಬರಾಜು, ಕಸ ವಿಲೇವಾರಿ ಸ್ಥಗಿತಗೊಳಿಸಲಾಗುವುದು ಎಂದಿದ್ದಾರೆ. ಸರ್ಕಾರದ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗುವ ಪೌರಕಾರ್ಮಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅವರ ಬೇಡಿಕೆ ಕೂಡ ಅಮೂಲ್ಯವಾದ, ಮುಖ್ಯವಾದದ್ದು. ಯಾಕೆಂದ್ರೆ ಒಬ್ರು ಕೆಲಸ ಮಾಡುವಾಗ ಅವರಿಗೆ ಹೆಲ್ತಿನ ಬಗ್ಗೆ ಭದ್ರತೆ ಇಲ್ಲ ಅಂತ ಹೇಳಿದ್ರೆ ಅದು ಬಹಳ ಕಷ್ಟ ಆಗ್ತದೆ. ಹಾಗಾಗಿ ಖಂಡಿತ ಭರವಸೆ ಇದೆ, ರಾಜ್ಯ ಸರ್ಕಾರ ಇದು ಆದಷ್ಟು ಬೇಗದಲ್ಲಿ ಇವರ ಸಮಸ್ಯೆಯನ್ನು ಬಗೆಹರಿಸ್ತದೆ ಎಂಬ ಧೈರ್ಯ ನಮಗೆ ಇದೆ. ಹಾಗಾಗಿ ನಿಮ್ಮ ಬೇಡಿಕೆ ಕೂಡ ಅಷ್ಟು ಅಮೂಲ್ಯವಾದದ್ದು. ಅದೇ ರೀತಿ ಜನ ಸಾಮಾನ್ಯರ ಸಮಸ್ಯೆಗೂ ಕೂಡ ತಾವು ಸ್ಪಂದನೆ ಮಾಡಬೇಕು. ಇವತ್ತು ಇಡೀ ರಾಜ್ಯದಲ್ಲಿ ನಗರಸಭೆಯ ಪೌರ ಕಾರ್ಮಿಕರು ಇರ್ಬೋದು ಅಥವಾ ನಗರಸಭೆಯ ಅಧಿಕಾರಿಗಳು ಇರ್ಬೋದು, ಸಿಬ್ಬಂದಿ ಇರ್ಬೋದು, ಅವರು ಉತ್ತಮವಾಗಿ ಕೆಲಸ ಮಾಡಿದರೆ ಆ ನಗರಸಭೆಗೆ ಒಳ್ಳೆಯ ಹೆಸರು ಬರುವಂತ ಕೆಲಸ ನಿಮ್ಮ ಕೈಯಲ್ಲಿದೆ. ಹಾಗಾಗಿ ಆ ಗೌರವವನ್ನು ಇಟ್ಕೊಂಡು ತಮ್ಮ ಬೇಡಿಕೆಗಳನ್ನು ಇರಿಸಿಕೊಂಡು ಜನಸಾಮಾನ್ಯರ ಕೆಲಸ ಕೂಡ ಒಳ್ಳೆ ರೀತಿ ಆಗ್ಲಿ, ನಿಮ್ಮ ಹೋರಾಟ ಯಶಸ್ವಿ ಆಗ್ಲಿ, ನಿಮ್ಮ ಹೋರಾಟಕ್ಕೆ ಜಯ ಸಿಗಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬರ್ತೇನೆ. ಈಗಾಗಲೇ ಜಯಪ್ರಕಾಶ್ ಹೆಗಡೆ ಅವರು ಮುಖ್ಯಮಂತ್ರಿಯ ಚೀಫ್ ಸೆಕ್ರೆಟರಿ ಅವರ ಹತ್ರ ಮಾತಾಡಿದ್ದಾರೆ. ಖಂಡಿತ ಇನ್ನೊಂದು 2 ದಿವಸದೊಳಗೆ ಬೆಂಗಳೂರು ಹೋಗಿ ಮುಖ್ಯಮಂತ್ರಿ ನೇರವಾಗಿ ಮಾತಾಡಿ ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಖಂಡಿತ ಪ್ರಯತ್ನ ಪಡ್ತೇನೆ ಅಂತ ಹೇಳಿದ್ದಾರೆ. ಶುಭವಾಗಲಿ.